ನಮಸ್ಕಾರ ಸ್ನೇಹಿತರೆ, Akshaya creationsಗೆ ಸ್ವಾಗತ. ಎಂದಿನಂತೆ ಇವತ್ತು ನಾನೊಂದು ಹೊಸ ತಿಂಡಿಯನ್ನು ಮಾಡಲು ತೋರ್ಸೋಕ್ಕೆ ಬಂದಿದ್ದೀನಿ. ಅದೇನಂತ ಹೇಳಿದ್ರೆ, ಅಕ್ಕಿ ತರಿಯಲ್ಲಿ ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅಂತ ತೋರ್ಸೋಕ್ಕೆ ಬಂದಿದ್ದೀನಿ. ರವೆಯಲ್ಲಿ ಸಾಮಾನ್ಯವಾಗಿ ಮಾಡ್ತಾರೆ, ನಾನು ಅಕ್ಕಿ ತರಿಯಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಹಸಿ ಅವರೆಕಾಳನ್ನ ತೊಗೊಂಡು ಅದಕ್ಕೆಲ್ಲ ಏನೇನೆಲ್ಲ ಬೇಕು ಅಂತ ನಾನು ಮಾಡ್ತಾ ಹೋಗ್ತೀನಿ, ನೋಡೋಣ. ನೋಡಿ, ಒಂದು ಬಾಣಲೆ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಇಟ್ಕೊಂಡು ಅದಕ್ಕೆ ಸಾಸಿವೆ ಒಂದು ಚಮಚ ಮತ್ತು ಜೀರಿಗೆ ಒಂದು ಚಮಚ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನೋಡಿ, ಜೀರಿಗೆ ಒಂದು ಚಮಚ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದು ಒಗ್ಗರಣೆ ಚಟಪಟ ಅಂದ ಮೇಲೆ ನಾನು ಅದಕ್ಕೆ ಕಡಲೆಬೇಳೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಲೈಟ್ ಬ್ರೌನ್ ಆಗ್ತಿದ್ದಂಗೆ ನಾವಿದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ನಿಮಗೆ ಗೊತ್ತು ಎಷ್ಟು ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಹಾಗೆ ಏನು ಚೆನ್ನಾಗಿ ಘಮ ಘಮ ಅಂತ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ತಲೆ ಕೂದಲಿಗೆ ಕೂಡ ಇದು ಒಳ್ಳೆಯದು. ನಾವು ಇಡೀ ಹಾಕಿದ್ರೆ ತಿನ್ನೋದಿಲ್ಲ ಅಂತ ಹೇಳಿ ಸಣ್ಣದಾಗಿ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ಕರಿಬೇವಿನ ಸೊಪ್ಪು. ಇದೆಲ್ಲ ಬ್ರೌನ್ ಆಗ್ತಿದ್ದಂಗೆ ನಾವು ಮುಂದಿನ ಕ್ರಮನ ನೋಡೋಣ. ನೋಡಿ, ಈಗ ಹಸಿರು ಮೆಣಸಿನ್ಕಾಯಿನ ಆರು ನಾನು ಹೆಚ್ಚಿಟ್ಕೊಂಡಿದ್ದೀನಿ, ಎರಡು ಭಾಗ ಸೀಳ್ಕೊಂಡಿದ್ದೀನಿ. ಆ ಥರ ಹಾಕ್ಕೊಂಡು ನೀವು ಸಣ್ಣದು ಬೇಕಾದರೂ ಹೆಚ್ಕೋಬೋದು. ಈ ಥರ ಹೆಚ್ಚೋದ್ರಿಂದ ಬಾಯಿಗೆ ಸಿಗುತ್ತೆ, ಗೊತ್ತಾಗುತ್ತೆ ಹಸಿರು ಮೆಣಸಿನ್ಕಾಯಿ ಇದೆ ಅಂತ ತೆಗೆದಿಡ್ತಾರೆ. ಸೊ ಕೆಲವರು ನೋಡಿ, ಇದಕ್ಕೆ ಶುಂಠಿನ ನಾನು ಹಾಕ್ತಾಯಿದ್ದೀನಿ. ಶುಂಠಿ ನಾನು ಒಂದು ಅರ್ಧ ಇಂಚಷ್ಟು ಶುಂಠಿನ ಶುಂಠಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಇದು ಅವರೆಕಾಳು ಹಾಕಿರೋದ್ರಿಂದ ಇದು ಈರುಳ್ಳಿ ಹಾಕೋಲ್ಲ ಇದಕ್ಕೆ. ಸೊ ಹಾಗಾಗಿ ನಾವು ಇದನ್ನು ಅರಗಬೇಕಲ್ವ, ಅದಕ್ಕೋಸ್ಕರ ಶುಂಠಿನ ಬಳಸ್ತಾ ಇದ್ದೀನಿ. ಇದಕ್ಕೆ ನಾನು ಕುಕ್ಕರ್ಲೇ ಆಲ್ರೆಡಿ ನಾನು ಅವರೆಕಾಳನ್ನ ಬೇಯಿಸಿಟ್ಕೊಂಡಿದ್ದೀನಿ, ಒಂದು ಪಾವನಷ್ಟು ಅವರೆಕಾಳನ್ನ. ಅದನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಸಮೇತ ಹಾಕ್ಕೋತಾ ಇದ್ದೀನಿ. ನೀರು ಸಮೇತನೇ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಆಮೇಲೆ ಎಷ್ಟು ಹಾಕಬೇಕು ನೀರು ಅನ್ನೋದು ಕೂಡ ನಾನು ಹೇಳ್ತೀನಿ. ಇದೇನು ಅಷ್ಟೊಂದು ಜಾಸ್ತಿ ಅಂತ ಆಗೋದಿಲ್ಲ. ಇದು ಒಂದು ರೌಂಡು ಕುದಿಸ್ಕೊಳ್ಳೋಣ. ಇದಾದಮೇಲೆ ನೋಡಿ, ನಾನು ದಪ್ಪ ಚೊಂಬು ಒಂದರಲ್ಲಿ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಈ ಥರ ಚೊಂಬಲ್ಲಿ ನೀವು ಹಾಕ್ಕೋಬೋದು ಅಳತೆ ಮಾಡಿ, ಅಥವಾ ನೀವು ಯಾವ ಪದಾರ್ಥದಲ್ಲಿ ಯಾವ ಅಳತೆ ನೀವು ಹಾಕ್ತಿರೋ ರವೆನ, ಅಕ್ಕಿ ರವೆನ, ಅದರ ಮೂರು ಪಟ್ಟು ನೀರನ್ನು ಹಾಕ್ಕೊಂಡ್ರೆ ಉಪ್ಪಿಟ್ಟು ಚೆನ್ನಾಗಾಗತ್ತೆ. ಇದು ನಾನು ನೋಡಿ, ಇದರಲ್ಲಿ ನಾನು ಒಂದು ಸಣ್ಣದು ಕಪ್ ಹಾಕ್ಕೊಂಡಿದ್ದೆ, ಜಾಮೂನ್ ಕಪ್ಪು. ಅದಕ್ಕೆ ಅದರಲ್ಲಿ ಅಳತೆ ಮಾಡಿ ಇದನ್ನು ನಾನು ಈ ಚೊಂಬಲ್ಲಿ ನೀರು ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು ರೌಂಡು ಕುದಿಯೋಕ್ಕೆ ಬಿಡಬೇಕು. ಕುದಿಯೋಕ್ಕೆ ಬಿಡೋ ಅಷ್ಟೊತ್ತಿಗೆ ನಾವು ಇದ್ರ ಜೊತೆಗೆ ಉಪ್ಪನ್ನು ಆ್ಯಡ್ ಮಾಡ್ಕೊಂಬಿಡೋಣ. ಆವಾಗ ಕಾಳಿಗೂ ಎಲ್ಲ ನೀಟಾಗಿ ಉಪ್ಪು ಹತ್ತುತ್ತೆ. ನೋಡಿ, ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಆದಷ್ಟು ಹರಳುಪ್ಪನ್ನೇ ಬಳಸ್ತೀನಿ, ಯಾಕೆಂದರೆ ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಹರಳುಪ್ಪನ್ನೇ ಬಳಸ್ತೀನಿ. ನೋಡಿ, ಇವಾಗ ಇದು ಕುದೀತಾ ಇದೆ, ಆಗಲೇ ಕುದ್ದು ರೆಡಿ ಆಗ್ತಾ ಇದೆ ಘಮ ಘಮ ಅಂತ. ಈಗ ನಾವು ಈ ಹಂತದಲ್ಲಿ ನಾನು ಇಂಗನ್ನು ಹಾಕ್ತೀನಿ. ನೀವು ಯಾವುದು ಬೇಕಾದರೂ ಹಾಕಿ, ಪುಡಿ ಇಂಗು ಅಥವಾ ಅಂಟು ಇಂಗು ಯಾವುದು ಬೇಕಾದ್ರೂ ಹಾಕ್ಬೋದು. ಇಂಗನ್ನು ಹಾಕೋದ್ರಿಂದ ಕೂಡ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಹಾಗೆ ಟೇಸ್ಟು ಕೊಡುತ್ತೆ ಮತ್ತು ಒಳ್ಳೆ ಪರಿಮಳನೂ ಬರುತ್ತೆ ಉಪ್ಪಿಟ್ಟು. ಸೊ ಇದನ್ನು ಇದು ಕೂಡ ಒಂದು ರೌಂಡ್ ಕುದೀಲಿ. ಈಗ ನಾನು ಇದಕ್ಕೆ ಪೆಪ್ಪರ್ ಪೌಡ್ರನ್ನ ನಾನು ಹಾಕೋತಾ ಇದ್ದೀನಿ ಒಂದು ಸ್ಪೂನ್. ಹಸಿರುಮೆಣ್ಸಿನ್ಕಾಯಿ ಕೂಡ ನಾವು ಹಾಕಿರೋದ್ರಿಂದ ನೀವು ಎಷ್ಟು ಬೇಕು ನೋಡಿಕೊಂಡು ನೀವು ಪೆಪ್ಪರ್ ಪೌಡ್ರನ್ನ ಹಾಕ್ಕೊಳ್ಳಿ. ನಾನಿದು ಒಂದು ಟೇಬಲ್ ಸ್ಪೂನಷ್ಟು ಆಗುವಷ್ಟು ಹಾಕ್ತಾಯಿದ್ದೀನಿ.
ಪೆಪ್ಪರ್ ಪೌಡ್ರನ್ನ ಕೆಲವರು ಪೆಪ್ಪರ್ನೇ ಕುಟ್ಬಿಟ್ಟು ಹಾಕ್ತಾರೆ, ನಾನು ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಇದು ಹಾಕಿದ ನಂತರ ನೋಡಿ, ನಾನು ಒಂದು ಹೋಳು ತೆಂಗಿನ ತುರಿನ ಹುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಹೋಳು ತೆಂಗಿನ, ಇದಕ್ಕೆ ತೆಂಗಿನಕಾಯಿ ತುರಿ ನೀವು ಎಷ್ಟು ಹಾಕ್ತೀರೋ ಅಷ್ಟು ಟೇಸ್ಟು ಉಪ್ಪಿಟ್ಟು ಬರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾನು ತೆಂಗಿನಕಾಯಿ ತುರಿನ ಹಾಕ್ಕೊಂಡೆ. ಇದು ಕೂಡ ಒಂದು ರೌಂಡ್ ಕುದಿಸ್ಕೊಳ್ತೀನಿ. ಕುದಿಸ್ಕೊಂಡ ತಕ್ಷಣ ಇದು ಎಲ್ಲ ಕುದ್ದು ಆದಮೇಲೆ ಸ್ಟವ್ ಉರಿಯನ್ನು ಸಿಮ್ಮಲ್ಲಿ ಇಟ್ಕೊಂಡು ಅಕ್ಕಿ ತರಿನ ನಾನು ಎರಡು ದೊಡ್ಡ ಜಾಮೂನ್ ಕಪ್ ಹೇಳಿದ್ನಲ್ಲ, ಅದರಲ್ಲಿ ನಾನು ಎರಡು ಕಪ್ ಹಾಕ್ಕೊಂಡಿದ್ದೀನಿ. ಆ ಎರಡು ಕಪ್ಪನ್ನು ನಾನು ಇವಾಗ ಹಾಕಿದ್ದೀನಿ. ಇದನ್ನೇನು ನಾವು ಹುರಿಯೋ ಅವಶ್ಯಕತೆ ಇಲ್ಲ. ಅಕ್ಕಿದು ಇದು ಅಕ್ಕಿ ರವೆ, ಅಕ್ಕಿಯನ್ನು ನಾವು ರವೆ ರೀತಿ ಬೀಸ್ಕೊಟ್ರೆ, ಮಿಲ್ಲಲ್ಲಿ ತೊಗೊಂಡೋದ್ರೆ ಬೀಸ್ಕೊಡ್ತಾರೆ ಅವರು ಅಕ್ಕಿ ರವೆನ. ನೀವು ಇಡ್ಲಿಗೆ ಮಾಡ್ತಿರಲ್ಲ, ಇಡ್ಲಿಗಿಂತ ಸ್ವಲ್ಪ ದಪ್ಪ ಇರಬೇಕು. ನೋಡಿ, ಇದನ್ನು ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸಿದ್ದೆ. ಈಗ ಉಪ್ಪಿಟ್ಟು ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ನಾನು ಚಟ್ನಿ ಪುಡಿ ಜೊತೆಗೆ ಅಥವಾ ಉಪ್ಪಿನಕಾಯಿ ಜೊತೆಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ನೋಡಿದ್ರಲ್ಲ ಸ್ನೇಹಿತರೆ, ಅವರೆಕಾಳು ಸೀಸನ್ ಇವಾಗ ಈ ಥರ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದ್ರಿಂದ ಚಳಿಗೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಈ ಕಾಲದಲ್ಲಿ ತಿನ್ನೋದು ಒಳ್ಳೆಯದು ಆರೋಗ್ಯಕ್ಕೆ. ನೀವು ಇದನ್ನು ಮಾಡಿ ನೋಡಿ ಹೇಗೆ ಟೇಸ್ಟ್ ಬಂತು ಅಂತ ಹೇಳ್ತೀರಲ್ವ. ಧನ್ಯವಾದಗಳು.